ನಮಸ್ಕಾರ ಎಲ್ಲ ನಮ್ಮ ಸರ್ಕಾರಿ ನೌಕರರು 2024-25ನೇ ಸಾಲಿಗೆ ಸಂಬಂಧಪಟ್ಟಂತೆ ಒಂದು ಫಾರ್ಮ್ ನಂಬರ್ 16 ಅಂದರೆ ಆದಾಯ ತೆರಿಗೆ ಫಾರ್ಮನ್ನು ಸಲ್ಲಿಸಬೇಕಾಗ್ತದೆ ನಮ್ಮ ಇಲಾಖೆಗಳಿಗೆ. ಆ ಒಂದು ನಿಟ್ಟಿನಲ್ಲಿ ಫಾರ್ಮ್ ನಂಬರ್ 16ನ್ನು ಸಿದ್ಧಪಡಿಸಬೇಕಾದಂಥ ಸಂದರ್ಭದಲ್ಲಿ ಯಾವೆಲ್ಲ ನಿಯಮಗಳನ್ನು ನಾವು ತಿಳ್ಕೊಳ್ಬೇಕು ಅಂದರೆ, ಈಗ ಎರಡು ಟ್ಯಾಕ್ಸ್ ಒಂದು ಸಿಸ್ಟಮ್ ಇದೆ. ಆ ಎರಡು ಟ್ಯಾಕ್ಸ್ ಸಿಸ್ಟಮ್ನಲ್ಲಿ ಯಾವ ಟ್ಯಾಕ್ಸ್ ನಮಗೆ ಅನುಕೂಲ ಆಗುತ್ತೆ, ಯಾವ ಟ್ಯಾಕ್ಸ್ನಲ್ಲಿ ಏನೆಲ್ಲ ಎಕ್ಸಂಪ್ಷನ್ಸ್ ಇದ್ದಾವೆ ಅನ್ನೋದನ್ನು ನಾವು ಈ 2024-25ನೇ ಸಾಲಿನ ಒಂದು ಫಾರ್ಮ್ ನಂಬರ್ 16 ಸಿದ್ಧಪಡಿಸ್ತಕ್ಕಂತಹ ಸಂದರ್ಭದಲ್ಲಿ ನಾವು ಡಿಡಕ್ಷನ್ಸ್ಗಳು ಯಾವುವು ಮತ್ತು ಒಂದು ಈ ಎಕ್ಸಂಪ್ಷನ್ಗಳು ಯಾವುವು ಅನ್ನೋದ್ರ ಬಗ್ಗೆ ನಾವು ಸವಿಸ್ತಾರವಂಥ ಒಂದು ಮಾಹಿತಿ ಇದೀಗ ತಾನು ಹೊರಬಂದಿರತಕ್ಕಂಥದ್ದು. ಅದರಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ಅಂದರೆ deductions, exemptions on income tax allowed new tax regime, ಅಂದರೆ ಹೊಸ ಟ್ಯಾಕ್ಸ್ ರೆಸ್ಯೂಮ್ನಲ್ಲಿ ನಮಗೆ ಅನುಕೂಲವಾಗ್ತಕ್ಕಂತಹ ಡಿಡಕ್ಷನ್ಸ್ಗಳು ಯಾವುವು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋದರೆ, ಇಲ್ಲಿ ನಾವು ಮಾಹಿತಿಯನ್ನು IT exemption and deductions allowed under new tax ರೆಸ್ಯೂಮಲ್ಲಿ ನಾವು ನೋಡ್ಬೋದು. ಮತ್ತು ನ್ಯೂ ಟ್ಯಾಕ್ಸ್ ರೆಸ್ಯೂಮ್ಗೆ ಸಂಬಂಧಪಟ್ಟಂತೆ HRA, LTA, ATC, ATD ಈ ಪಾಯಿಂಟ್ಸ್ಗಳು ಅಲ್ಲಿ ಅನ್ವಯ ಆಗೋದಿಲ್ಲ. ಆಮೇಲೆ ಹೈಯರ್ ಟ್ಯಾಕ್ಸ್ ರಿಬೇಟ್ ಲಿಮಿಟೆಡ್ ಸಹ ಇಲ್ಲಿ ಇರುತ್ತೆ. ಅಂದರೆ ಹೈ ಲೆವೆಲ್ನಲ್ಲಿ ಒಂದು for example 7 lakh has be ಇಂಟ್ರೊಡ್ಯೂಸನ್ನು ನಮ್ಮ ಕೇಂದ್ರ ಸರ್ಕಾರದ ವಿತ್ತ ಸಚಿವರಾಗಿರ್ತಕ್ಕಂಥ ನಿರ್ಮಲಾ ಕೀಸರಿ ಮೇಡಮ್ರವರು ಮಾಡಿರ್ತಕ್ಕಂಥದ್ದು. ಈ ಓಲ್ಡ್ ಟ್ಯಾಕ್ಸ್ ರೆಸ್ಯೂಮಲ್ಲಿ 5 ಲ್ಯಾಕ್ವರೆಗೂ ಅಷ್ಟೇ ರಿಬೇಟ್ ಇದೆ. ಆದರೆ ನ್ಯೂ ಟ್ಯಾಕ್ಸ್ ರೆಸ್ಯೂಮ್ನಲ್ಲಿ 7 ಲ್ಯಾಕ್ವರೆಗೂ ಇದೆ. ಅದರಲ್ಲಿ ನಾವು ನೋಡೋದಾದರೆ ಯಾವ ಟ್ಯಾಕ್ಸ್ ರೆಸ್ಯೂಮ್ ಮತ್ತು ಟ್ಯಾಕ್ಸ್ ಸ್ಲ್ಯಾಬ್ ಯಾವುದು ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ for example up to 3 ಲ್ಯಾಕ್ವರೆಗೂ ಸಹಿತ ಯಾವುದೇ ಟ್ಯಾಕ್ಸ್ ರೇಟು ಇಲ್ಲ. ಆಮೇಲೆ up to 3 lakh to 7 ಲ್ಯಾಕ್ವರೆಗೂ 5% tax ಇರುತ್ತೆ. ಮತ್ತು 7 ಲ್ಯಾಕ್ ಟು 10 ಲ್ಯಾಕ್ವರೆಗೂ 10% ಟ್ಯಾಕ್ಸ್ ಇರುತ್ತೆ. ಆಮೇಲೆ 10 ಲ್ಯಾಕ್ ಟು 12 ಲ್ಯಾಕ್ವರೆಗೂ 15% ಟ್ಯಾಕ್ಸ್ ಇರುತ್ತೆ. 12 ಲ್ಯಾಕ್ ಟು 15 ಲ್ಯಾಕ್ವರೆಗೂ 20% ಟ್ಯಾಕ್ಸ್ ಇರುತ್ತೆ. ಮೋರ್ ದ್ಯಾನ್ 50 ಲ್ಯಾಕ್ 30% ಟ್ಯಾಕ್ಸ್ ಇರುತ್ತೆ. ಅಂದರೆ ಈ ಸ್ಲ್ಯಾಬಲ್ಲಿ ನಾವು ನಮ್ಮ ಅಮೌಂಟನ್ನು ಏನು ಟ್ಯಾಕ್ಸ್ ರೇಟ್ ಇದೆ ಆ ಟ್ಯಾಕ್ಸ್ ರೇಟನ್ನು ನಾವು ನೋಡ್ಬೋದು ಸ್ನೇಹಿತರೆ. ಇದಾದಮೇಲೆ ನಾವು ಇದು ಹೊಸ ನ್ಯೂ ಸ್ಲ್ಯಾಬ್ಗೆ ಸಂಬಂಧಪಟ್ಟಂಥ ಟ್ಯಾಕ್ಸ್ ರೇಟ್ ಆಗಿದೆ. ಮತ್ತು ಸ್ಯಾಲ್ರಿ ಇನ್ಕಮ್ಮು ಸಹ ಸ್ಟ್ಯಾಂಡರ್ಡ್ ಡಿಡಕ್ಷನ್ನು 50,000 ಇತ್ತು ಲಾಸ್ಟ್ ಟೈಮು. ಆ 50,000 ಇರ್ತಕ್ಕಂಥದ್ದನ್ನು ಈಗ 75,000ವರೆಗೂ 75,000ಗೆ ಏರಿಕೆಯನ್ನು ಮಾಡಲಾಗಿದೆ. ಅದಾದಮೇಲೆ ಫ್ಯಾಮಿಲಿ ಪೆನ್ಷನ್ನು ಇರ್ತಕ್ಕಂಥವ್ರಿಗೂ ಸಹಿತ ರಿಬೇಟ್ ಇರುತ್ತೆ. ಮತ್ತು reduced surcharge high net worth individuals ಅಂತ ಹೇಳ್ತಾರೆ, ಅದು ಸಹಿತ ಸರ್ಚಾರ್ಜಲ್ಲಿ ನಿಮಗೆ ರಿಬೇಟ್ ಸಿಗುತ್ತೆ. ಓವರ್ 5 ಲ್ಯಾಕ್ವರೆಗೂ 5 crore has been reduced from 37 to 25% ಇದು ಮಾಹಿತಿ ಇರುತ್ತೆ. ಅದಾದಮೇಲೆ ಹೈಯರ್ ಲೀವ್ ಎನ್ಕ್ಯಾಶ್ಮೆಂಟ್ ಎಕ್ಸಮ್ಷನ್ ಅಂದರೆ 3 lakh to 25 lakh ಇರ್ತಕ್ಕಂಥ exemption limit for non government ಎಂಪ್ಲಾಯೀಸ್ಗಳಿಗೆ ಮಾತ್ರ ಇದು ಸಿಗುತ್ತೆ, ಮತ್ತು ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಸಿಗೋಲ್ಲ. ಇದಾದಮೇಲೆ ನೆಕ್ಸ್ಟ್ ನಾವು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮನ್ನು ನಾವು ನೋಡೋಣ. ಈಗ ಇದುವರೆಗೂ ನಾವು ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ಅಷ್ಟೊಂದು ನಮಗೆ ಡಿಡಕ್ಷನ್ಗಳು ಕಾಣಲ್ಲ. ಈ ನೀವು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ಮಾತ್ರ ನಮಗೆ ಡಿಡಕ್ಷನ್ಸ್ಗಳು ತುಂಬ ಸಿಗ್ತವೆ, ಎಕ್ಸಮ್ಷನ್ಗಳು ಸಿಗ್ತವೆ. ಅಲ್ಲಿ ನಮಗೆ ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ಕೇವಲ 75,000 ಮಾತ್ರ ನಮ್ಮ ಸರ್ಕಾರಿ ನೌಕರರಿಗೆ ಅನುಕೂಲವಾಗ್ತಕ್ಕಂಥ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಸಿಗುತ್ತೆ. ಅದು ಬಿಟ್ಟರೆ ಬೇರೆದಲ್ಲೂ ಬೇರೆ ಯಾವ ಡಿಡಕ್ಷನ್ಸ್ ಆಗಲಿ ಎಕ್ಸಮ್ಷನ್ಸ್ ಆಗಲಿ ಸಿಗೋದಿಲ್ಲ ಅನ್ನೋದನ್ನು ತಾವು ಮಾಹಿತಿಯನ್ನು ತಿಳ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಅದಾದಮೇಲೆ ನ್ಯೂ ಟ್ಯಾಕ್ಸ್ ರೆಜ್ಯೂಮ್ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, 80Cಯಲ್ಲಿ 1.5 ಲ್ಯಾಕ್ವರೆಗೂ ನಮಗೆ ಟ್ಯಾಕ್ಸ್ ಪೇಯರ್ಸ್ಗಳಿಗೆ ಒಂದು ಎಕ್ಸಮ್ಷನ್ ಸಿಗುತ್ತೆ. ಅದಾದಮೇಲೆ ಎಕ್ಸಮ್ಷನ್ ಅಲೋಡ್ ನ್ಯೂ ಟ್ಯಾಕ್ಸ್ ರೆಜ್ಯೂಮ್ನಲ್ಲಿ ಇಲ್ಲಿ 80C, 80CC, 80CCD, 80DD ಮತ್ತು 80EE, 80GG ಇವು ಎಕ್ಸಮ್ಷನ್ಗಳು ಸಿಗೋಲ್ಲ ಸ್ನೇಹಿತರೆ. ಅದಾದಮೇಲೆ ನಾವು ನೋಡೋದಾದರೆ, ನಾವು ಓಲ್ಡ್ ರೆಸ್ಯೂಮ್ಗೆ ಸಂಬಂಧಪಟ್ಟಂತೆ ನೋಡೋದಾದರೆ HRA ಸಿಗುತ್ತೆ, HRA rebate ಸಿಗುತ್ತೆ. ಲೀವ್ ಟ್ರಾವೆಲ್ ಅಲವೆನ್ಸ್ ಸಂಬಂಧಪಟ್ಟಂತೆ ರಿಬೇಟ್ ಸಿಗುತ್ತೆ, ಅದು ಎಕ್ಸಮ್ಷನ್ ಕೂಡ ಸಿಗುತ್ತೆ. Advertisement allowance, employment professional tax ಕೂಡ ಸಿಗುತ್ತೆ. ಮತ್ತು ಹೋಮ್ ಲೋನ್ ಇಂಟ್ರೆಸ್ಟ್ ಕೂಡ 24Bನಲ್ಲಿ ನಮಗೆ ಎಕ್ಸಮ್ಷನ್ ಸಿಗುತ್ತೆ. ಅದಾದಮೇಲೆ ಡೊನೇಷನ್ ಮತ್ತು ಡೊನೇಷನ್ ಏನಾದ್ರು ಕೊಟ್ಟಿದ್ದರೆ ಅದು ಸಹಿತ ಎಕ್ಸಮ್ಷನ್ ಸಿಗುತ್ತೆ. ಮತ್ತು ಡಿಪ್ರಿಸಿಯೇಷನ್ ಏನಾದ್ರು ಇದ್ದರೆ ಅದು ಕೂಡ ನಮಗೆ ಎಕ್ಸಮ್ಷನ್ ಸಿಗುತ್ತೆ. ಅದ್ರ ಜೊತೆಗೆ ನಾವು ಇಲ್ಲಿ ನೋಡ್ತಾ ಇರಬೇಕಾದ್ರೆ 80CC ಅದು 1.5 ಲ್ಯಾಕ್ ಏನಿದೆ ಅಲ್ಲ, ಅದು ಸಹಿತ ಅವೆಲ್ಲವೂ ಸೇರ್ಕೊಂಡು 1.5 ಲ್ಯಾಕ್ವರೆಗೂ ನಮಗೆ ಎಕ್ಸಮ್ಷನ್ಗಳು ಸಿಗುತ್ತೆ. ಈಗ ನಾವು ಒಂದಿಷ್ಟು ಕಂಪ್ಯಾರಿಸನನ್ನು ನೋಡೋಣ. ಅಂದರೆ comparison between old and new tax ರೆಜ್ಯೂಮ್ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ ಏನು ರೆಸ್ಯೂಮಲ್ಲಿ ನಾವು ಕಂಪ್ಯಾರಿಸನನ್ನು ನೋಡೋಣ ಸ್ನೇಹಿತರೆ. ಇಲ್ಲಿ ಈ ಒಂದು ನಾವು income level for rebate eligibility old tax ರೆಜ್ಯೂಮಲ್ಲಿ 5 ಲ್ಯಾಕ್ವರೆಗೂ ಇದೆ, ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ 7 ಲ್ಯಾಕ್ವರೆಗೂ ಇದೆ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಓಲ್ಡ್ ಒಂದು ರೆಜ್ಯೂಮ್ನಲ್ಲಿ 50,000 ಇರುತ್ತೆ, ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ 75,000 ಇರುತ್ತೆ. Effective tax free salary income ಅಂದರೆ ನಮಗೆ ಒಂದು 5.5ವರೆಗೂ ನಮ್ಮ ಇನ್ಕಮ್ ಇತ್ತು ಅಂದರೆ ನಮಗೆ ಯಾವುದೇ ಥರದ ಇನ್ಕಮ್ ಟ್ಯಾಕ್ಸು ಅನ್ವಯ ಆಗಲ್ಲ. ಮತ್ತು ಸೆವೆನ್ ಪಾಯಿಂಟ್ ನ್ಯೂ ರೆಸ್ಯೂಮ್ನಲ್ಲಿ 7.75 ಲ್ಯಾಕ್ವರೆಗೂ ಯಾವುದೇ ಇನ್ಕಮ್ ಟ್ಯಾಕ್ಸು ಎಫೆಕ್ಟ್ ಆಗಲ್ಲ. ಅಂದರೆ ಕಂಪ್ಲೀಟಾಗಿ ರಿಬೇಟ್ ಸಿಗುತ್ತೆ ನಮಗೆ. ಇಲ್ಲಿ ರಿಬೇಟ್ ಎಷ್ಟು ಸಿಗುತ್ತೆ ಅಂತ ನಾವು ನೋಡೋದಾದರೆ, 5.5ವರೆಗೂ ನಮ್ಗೆ ಇನ್ಕಮ್ ಇತ್ತು ಅಂದರೆ ಅದು 12,500 ರೂಪಾಯಿ ನಮಗೆ ರಿಬೇಟ್ ಸಿಗುತ್ತೆ. ಅದನ್ನು ಕಟ್ಟೋ ಅವಶ್ಯಕತೆ ಇಲ್ಲ. ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ 25,000 ರಿಬೇಟ್ ಸಿಗುತ್ತೆ. ಅದನ್ನು ಸಹಿತ ನಾವು ಕಟ್ಟೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ, ಅಂದರೆ ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ. ಹೀಗೆ ನಾವು ಕಂಪ್ಯಾರಿಸನನ್ನು ಕೂಡ ನೋಡ್ಬೋದು. ಹಾಗಾದರೆ ಮತ್ತು ಯಾವ ಎಕ್ಸಮ್ಷನ್ಗಳು ಸಿಗ್ತವೆ, ಯಾವ ಡಿಡಕ್ಷನ್ಗಳನ್ನು ನಾವು ಯಾವ ರೆಜ್ಯೂಮ್ನಲ್ಲಿ ಅಪ್ಲೈ ಮಾಡ್ಬೋದು ಅಂತ ನಾವು ನೋಡೋದಾದರೆ, HRAಯನ್ನು ನಾವು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ಅಪ್ಲೈ ಮಾಡ್ಬೋದು, ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ಬರೋದಿಲ್ಲ.
ಮತ್ತು leave travel allowance TL LTA ಅಂತ ಹೇಳ್ತೀವಲ್ಲ, ಅದು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ಗೆ ಓಕೆ, ಬಟ್ ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ಅದು ಬರೋದಿಲ್ಲ ಸ್ನೇಹಿತರೆ. ಅದಾದಮೇಲೆ others allowance include food allowance 50 meal subject to 2 meals a day, ಅಂದರೆ ಅದು ಸಹಿತ ಬೇರೆ ಬೇರೆ ಇಲಾಖೆಯವರಿಗೆ ಸಂಬಂಧಪಟ್ಟಂತೆ ಬರುತ್ತೆ. ಅದು ಓಕೆ, ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ಅಪ್ಲೈ ಮಾಡ್ಬೋದು, ಮತ್ತು ನ್ಯೂ ಟ್ಯಾಕ್ಸ್ ರೆಜ್ಯೂಮ್ಗೆ ಬರೋದಿಲ್ಲ. ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೂಡ ಎರಡೂ ಟ್ಯಾಕ್ಸ್ಗಳಿಗೆ ಬರುತ್ತೆ. ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ಗೆ 50,000, ನ್ಯೂ ಟ್ಯಾಕ್ಸ್ ರೆಜ್ಯೂಮ್ಗೆ 75,000ನ್ನು ನಾವು ಎಕ್ಸಮ್ಷನನ್ನು ತೊಗೊಳ್ಬೋದು, ರಿಬೇಟನ್ನು ತೊಗೊಳ್ಬೋದು. ಎಂಟರ್ಟೈಸ್ಮೆಂಟ್ ಅಲವೆನ್ಸ್ ಪ್ರೊಫೆಷ್ನಲ್ ಟ್ಯಾಕ್ಸನ್ನು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ತೊಗೊಳ್ಬೋದು. ಮತ್ತು ಇಲ್ಲಿ ನಾವು ನೋಡ್ತಾ ಇದ್ದೀವಿ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮು ಮತ್ತು ನ್ಯೂ ಟ್ಯಾಕ್ಸ್ ರೆಜ್ಯೂಮ್ ಕಂಪ್ಯಾರಿಸನನ್ನು ನೋಡ್ತಾ ಇದ್ದೀವಿ. ಎಂಟರ್ಟೈಸ್ಮೆಂಟ್ ಅಲವೆನ್ಸನ್ನು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ತೊಗೋಬೋದು, ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ತೊಗೊಳಕ್ಕೆ ಬರೋದಿಲ್ಲ. ಆಮೇಲೆ ಇಂಟ್ರೆಸ್ಟ್ ಆಫ್ ಹೋಮ್ ಲೋನ್ ಇಲ್ಲಿ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ತೊಗೊಳ್ಬೋದು, ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ತೊಗೊಳಕ್ಕೆ ಬರೋದಿಲ್ಲ ಸ್ನೇಹಿತರೆ. ಇಂಟ್ರೆಸ್ಟ್ ಆಫ್ ಹೋಮ್ ಲೋನನ್ನು ಸಹಿತ ಇದೇ ರೀತಿಯಾಗಿ ತೊಗೊಳ್ಬೋದು, ನೋಡ್ಬೋದು ಸ್ನೇಹಿತರೆ. ಹೀಗೆ ನೀವು ಒಂದೊಂದಾಗಿ ಇವನ್ನ ನಾನು ಇದೇ ರೀತಿಯಾದಂತಹ ಒಂದು ಆದೇಶ ಇದೆ, ಅದ್ರ ಬಗ್ಗೆ ನೀವು ಸಂಪೂರ್ಣವಂಥ ಮಾಹಿತಿಯನ್ನು ನೀವು ತಿಳ್ಕೊಳ್ಬೋದು ಸ್ನೇಹಿತರೆ. ಎಂಪ್ಲಾಯ್ ಒಂದು ಇನ್ನೊಂದು ನೋಡ್ಬೋದು ಎಂಪ್ಲಾಯಿ. ಆಮೇಲೆ ಇನ್ನೊಂದು NPS ಬಗ್ಗೆ ನಾವು ಕ್ಲಾರಿಫೈಯನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. NPS ಬಗ್ಗೆ ಅಂತಂದರೆ ನಮ್ಮ ಸ್ಯಾಲ್ರಿಯಲ್ಲಿ ಕಟ್ಟಾಗ್ತಕ್ಕಂಥ NPSನ್ನು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ನಾವು ತೊಗೊಳ್ಬೋದು, ಬಟ್ ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ತೊಗೊಳಕ್ಕೆ ಬರೋದಿಲ್ಲ ಸ್ನೇಹಿತರೆ. Employees contribution to NPS ಅಂದರೆ ಅವರು ಸ್ಯಾಲ್ರಿಯನ್ನು ಬಿಟ್ಟು ಪ್ರತ್ಯೇಕವಾಗಿ ಏನಾದರೂ NPSನಲ್ಲಿ ಹಣವನ್ನು ತೊಡಗಿಸ್ತಾ ಇದ್ದಾರೆ ಅಂತಂದರೆ ನಾವು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲೂ ತೊಗೊಳ್ಬೋದು ಮತ್ತು ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲೂ ಅದನ್ನು ಡಿಡಕ್ಷನನ್ನು ಮಾಡ್ಕೋಬೋದು. ಇದು ವಿಶೇಷವಾಗಿರ್ತಕ್ಕಂಥ, ಅಂದರೆ ಸ್ಯಾಲ್ರಿ ಬಿಟ್ಟು ಹೊರತಾಗಿ, ಸ್ಯಾಲ್ರಿ ಹೊರತಾಗಿ ಬೇರೆ ಮತ್ತೊಂದಿಷ್ಟು ಹಣವನ್ನು NPSನಲ್ಲಿ ನಾವು ತೊಡಗಿಸ್ತಾ ಇದ್ದೀವಿ ಅಂತ ಅನ್ನೋದಾದರೆ ಅದನ್ನು ಎರಡು ಟ್ಯಾಕ್ಸ್ಗಳಲ್ಲಿ ರಿಬೇಟನ್ನು ತೊಗೊಳ್ಬೋದು. ಮೆಡಿಕಲ್ ಇನ್ಸೂರೆನ್ಸ್ ಪ್ರೀಮಿಯಂ 80Dನಲ್ಲಿ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ಓಕೆ ಇರುತ್ತೆ, ಬಟ್ ನ್ಯೂ ಟ್ಯಾಕ್ಸ್ ರೆಜ್ಯೂಮಲ್ಲಿ ಬರೋದಿಲ್ಲ. ಡಿಸೇಬಿಲಿಟಿ ಇರ್ತಕ್ಕಂಥವ್ರಿಗೂ ಸಹಿತ 80Uನಲ್ಲಿ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮಲ್ಲಿ ಅರ್ಹರಾಗಿರ್ತಾರೆ. ಇಂಟ್ರೆಸ್ಟ್ ಎಜುಕೇಷನ್ ಲೋನು ಅದು ಸಹಿತ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ ಓಕೆ ಇರುತ್ತೆ, ಬಟ್ ನ್ಯೂ ಟ್ಯಾಕ್ಸ್ ರೆಜ್ಯೂಮಿಗೆ ಬರೋಲ್ಲ. ಇಂಟ್ರೆಸ್ಟ್ ಆಫ್ ಎಲೆಕ್ಟ್ರಿಕಲ್ ವೆಹಿಕಲ್ ತೊಗೊಂಡಿದ್ರೆ ಸಹಿತ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ ಬರುತ್ತೆ, ನ್ಯೂ ಟ್ಯಾಕ್ಸ್ ರೆಜ್ಯೂಮ್ಗೆ ಬರೋದಿಲ್ಲ ಸ್ನೇಹಿತರೆ. ಸೇವಿಂಗ್ಸ್ ಬ್ಯಾಂಕ್ ಇಂಟ್ರೆಸ್ಟು ಅದು ಇದ್ದರೆ ಬರುತ್ತೆ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ಗೆ, ನ್ಯೂ ಟ್ಯಾಕ್ಸ್ ರೆಜ್ಯೂಮ್ಗೆ ಬರೋದಿಲ್ಲ. ಮತ್ತು 80CCD, 80D, 80E, 80EE, 80G, 80U, 80TTA ಇವುಗಳೆಲ್ಲ ಸಹಿತ ಏನಿದೆ ಅಮೌಂಟು ಅದು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ಗೆ ಬರುತ್ತೆ, ಬಟ್ ನ್ಯೂ ಟ್ಯಾಕ್ಸ್ ರೆಜ್ಯೂಮ್ಗೆ ಅದು ಅಪ್ಲೈ ಆಗೋದಿಲ್ಲ. ಅದೇ ರೀತಿಯಾಗಿ ಮತ್ತು 80CCH Agniveer ಕಾರ್ಪಸ್ನಲ್ಲಿ ಅವರು ಏನಾದರೂ ಇದ್ದರೆ, ಅಗ್ನಿವೀರ್ ಅಂತ ಈಗ ಏನು ಹೊಸದಾಗಿದೆ ಅದರಲ್ಲಿ ಅವರು ಇದ್ದರು ಅಂದರೆ ಅವರು ಎರಡೂ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ ಮತ್ತು ನ್ಯೂ ಟ್ಯಾಕ್ಸ್ ರೆಜ್ಯೂಮ್ ಎರಡಕ್ಕೂ ಅರ್ಹರಾಗಿರ್ತಾರೆ. Deduction for family pension income ಇರ್ತಕ್ಕಂಥವ್ರು ಎರಡು ಟ್ಯಾಕ್ಸ್ಗಳಿಗೆ ಯಾವುದಾದ್ರೂ ತೊಗೊಳ್ಬೋದು ಅವರು. ಗಿಫ್ಟ್ಸ್ ಅಪ್ ಟು 50,000 ಏನಾದ್ರು ತೊಗೊಂಡಿದ್ರೆ ಎರಡು ಟ್ಯಾಕ್ಸ್ಗೆ ಅರ್ಹರಾಗಿರ್ತಾರೆ. ಮತ್ತು ಎಕ್ಸಮ್ಷನ್ ವ್ಯಾಲಂಟ್ರಿ ರಿಟೈರ್ಮೆಂಟ್ ತೊಗೊಂಡಿರ್ತಕ್ಕಂಥವ್ರು ಇದ್ದರೆ ಅವರು ಎರಡು ಟ್ಯಾಕ್ಸ್ಗೂ ಸಹಿತ ಅರ್ಹರಾಗಿರ್ತಾರೆ. ಎಕ್ಸಮ್ಷನ್ನು ಗ್ರ್ಯಾಜುವಲಿ ಅವರು ಸಹಿತ ಎರಡು ಇನ್ಕಮ್ ಟ್ಯಾಕ್ಸ್ಗೆ ಅರ್ಹರಿರ್ತಾರೆ. ಮತ್ತು ಕನ್ವೆಯನ್ಸ್ ಅಲವೆನ್ಸು, ಈ ಥರ daily allowance, exemption to leave encashment ಅದು ಸಹಿತ ಬರುತ್ತೆ. ಈ ರೀತಿಯಾಗಿ ನಾವೇನು ಮಾಡ್ಬೋದು ಅಂತಂದರೆ, ಎರಡು ಟ್ಯಾಕ್ಸ್ ರಿಜಿಮಲ್ಲಿ ಏನು ಕಂಪ್ಯಾರಿಸನ್ನ ನೋಡಿದ್ವಿ, ಯಾವ ಒಂದು ಡಿಡಕ್ಷನ್ಸು ಯಾವುದು ಎಕ್ಸಮ್ಷನ್ ಬರುತ್ತೆ ಅಂತ ನಾವು ನೋಡಿದ್ವಿ. ಅದೇ ರೀತಿಯಾಗಿ when total deduction are more than 3.75 lakh ನಮಗೆ old tax regime will be more beneficial. When total deductions are less than 1.5 lakh, new tax regime will be more beneficial. ಅಂದರೆ ನಮ್ಗೆ ಯಾವ ಟ್ಯಾಕ್ಸ್ಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇದೆ. ತಾವು ಅದನ್ನು ಅರ್ಥ ಮಾಡಿಕೊಂಡು ನೀವು old tax or new tax ರೆಜ್ಯೂಮನ್ನು select ಮಾಡ್ಕೊಳ್ಬೋದು ಸ್ನೇಹಿತರೆ. When total deductions are between 1.5 to 3.75 lakhs, choice will be depend on gross total income ಬಗ್ಗೆ ಮಾಹಿತಿ ಇರುತ್ತೆ. ಈ ರೀತಿಯಾದಂತಹ ಒಂದು ಸ್ಪಷ್ಟವಾದಂಥ ಮಾಹಿತಿ ಇದೀಗ ತಾನೇ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಈ ಒಂದು ಮಾಹಿತಿ ಅನುಸಾರವಾಗಿ ನೀವು ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ ಮತ್ತು ನ್ಯೂ ಟ್ಯಾಕ್ಸ್ ರೆಜ್ಯೂಮ್ ಯಾವುದು ನಿಮಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ನೀವು ನೋಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ಒಂದು ಎಕ್ಸಾಂಪಲ್ ಸಮೇತವಾಗಿ ಫಾರ್ಮ್ ನಂಬರ್ 16ನ್ನು ನಾವು ಇಟ್ಕೊಂಡು ಯಾವ ಓಲ್ಡ್ ಟ್ಯಾಕ್ಸ್ ರೆಜ್ಯೂಮ್ ಮತ್ತು ನ್ಯೂ ಟ್ಯಾಕ್ಸ್ ರೆಜ್ಯೂಮ್ನಲ್ಲಿ ಯಾರಿಗೆ ಬೆನಿಫಿಟ್ ಆಗುತ್ತೆ, ಹೇಗೆ ಬೆನಿಫಿಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಸವಿಸ್ತಾರವಾದಂಥ ಮಾಹಿತಿಯನ್ನು ಕೊಡ್ತೀನಿ. ಓಕೆ, ಎಲ್ರಿಗೂ ಧನ್ಯವಾದಗಳು.